ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕನ ಪಟ್ಟಕ್ಕಾಗಿ ಜಟಾಪಟಿ. DCM ಡಿಕೆಶಿ ಏಳಿಗೆಯನ್ನು ಸಹಿಸುತ್ತಿಲ್ವಾ ಕುಮಾರಣ್ಣ? ಹಾಸನ ಸಮಾವೇಶದಲ್ಲಿ jds ಭದ್ರಕೋಟೆ ಪೀಸ್ ಪೀಸ್ ಮಾಡುತ್ತಾ ಕೈ. ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕ ಯಾರು? ಎಚ್ ಡಿಕೆನೋ ಡಿಕೆಶಿನೋ? ಈ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಒಕ್ಕಲಿಗರಲ್ಲಿ ಡಿಕೆಶಿನ ವಿಲನ್ ರೀತಿ ಬಿಂಬಿಸೋದಕ್ಕೆ jds ಕುಮಾರಣ್ಣ ಅಂಡ್ ಟೀಮ್ ಪ್ಲಾನ್ ಮಾಡಿದೆ. ಆದ್ರೆ ಇದಕ್ಕೆ ರಾಜ್ಯ congress ಘಟಕ ಸರಣಿ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಹಾಗಾದ್ರೆ DCM dk shivakumar ಏಳಿಗೆಯನ್ನು ಸಹಿಸುತ್ತಿಲ್ವಾ ಕುಮಾರಣ್ಣ? ಡಿಸೆಂಬರ್ ಐದರಂದು congress ನ ಹಾಸನ ಸಮಾವೇಶದಲ್ಲಿ jds ಭದ್ರಕೋಟೆ ಪೀಸ್ ಪೀಸ್ ಆಗುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ jds ಅಭ್ಯರ್ಥಿ nikhil ಸೋತಿದ್ದೇ ತಡ ಕೇಂದ್ರ ಸಚಿವ ಎಚ್ ಡಿ ಕುಮಾರಣ್ಣನ ಸಿಟ್ಟು ಸೇಡು ಕೋಪ ಕೊಟ್ಟೆ ಹಿಡಿದಿದೆ. ಅದರಲ್ಲೂ ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕನಾಗಲು ಹೊರಟಿರೋ ಡಿಕೆಶಿ ಮೇಲೆ ಕುಮಾರಣ್ಣನಿಗೆ ಕುತ್ತಿಗೆವರೆಗೂ ಕೋಪ ಇದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹೀಗಾಗಿ ಇಷ್ಟು ದಿನ siddaramaiah ಮೇಲಿದ್ದ ಸೇಡು ಈಗ ಡಿಕೆಶಿ ಮೇಲೆ ಶಿಫ್ಟ್ ಆಗಿದೆ. ಒಕ್ಕಲಿಗರಲ್ಲಿ dk shivakumar ಅವರನ್ನ ವಿಲನ್ ರೀತಿ ಪ್ರೊಜೆಕ್ಟ್ ಮಾಡೋದಕ್ಕೆ jds ಭರ್ಜರಿ ಪ್ಲಾನ್ ಒಂದನ್ನ ರೆಡಿ ಮಾಡಿದೆ. ಆ ಪ್ಲಾನ್ ಬೇರೆ ಯಾವುದೂ ಅಲ್ಲ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ಮೇಲೆ ದಾಖಲಾಗಿರೋ ಎಫ್ಐಆರ್ ಅನ್ನ ಡಿಕೆಶಿ ವಿರುದ್ಧ ತಿರುಗಿಸೋಕೆ jds ಸಜ್ಜಾಗಿದೆ. ಈ ಕುರಿತು ಟ್ವೀಟ್ ಮಾಡಿರೋ jds ಘಟಕ, ಸುಳ್ಳಿನ ಶೂರ dk shivakumar ಒಕ್ಕಲಿಗ ಸಮುದಾಯ ಮತ್ತು ಪೂಜ್ಯ ಸ್ವಾಮೀಜಿಯವರಿಗೆ ನಿಮ್ಮ ಸರ್ಕಾರ ಮಾಡಿಟ್ಟ ಅಪಚಾರ ಮುಚ್ಚಿಟ್ಟುಕೊಳ್ಳಲು ಇನ್ನೊಬ್ಬರ ಮೇಲೆ ಕೆಸರೆರಚುತ್ತಿದ್ದೀರಿ ಯಾಕೆ? ಪೂಜ್ಯ ಸ್ವಾಮೀಜಿಯವರ ಮೇಲೆ ನೀವು ಎಫ್ಐಆರ್ ಹಾಕಿದ್ದು ಈಗ ಸಮುದಾಯದ ಸಿಟ್ಟಿಗೆ ಕಾರಣವಾಗಿದೆ. ಒಕ್ಕಲಿಗರ ಆಕ್ರೋಶಕ್ಕೆ ನೀವು ಗುರಿಯಾಗಿದ್ದೀರಿ. ಬೀಸುವ ದೊಣ್ಣೆಯಿಂದ ಪಾರಾಗಲು jds ಬಗ್ಗೆ ಹೊಸ ಹುಳುಕು ಹುಡುಕುತ್ತಿದ್ದೀರಿ. jds ಸರ್ಕಾರವಿದ್ದಾಗ ಪರಮಪೂಜ್ಯ ಜಗದ್ಗುರುಗಳಾದ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಮೇಲೆ ಕೇಸು ಹಾಕಲಾಗಿತ್ತು ಅಂತೇಳಿ ಬಾಲಬುದ್ಧಿಯ ನೀವು ಬಡಬಡಾಯಿಸಿದ್ದೀರಿ. ಹಳೆ ವಿಷಯ ಕೆದಕಿದ ನಿಮಗೆ ಆ ಪ್ರಕರಣ ಏನು, ಅದು ಮುಂದೇನಾಯಿತು ಎನ್ನುವ ಮಾಹಿತಿ ಇಲ್ಲವೇ? ಆ ಪ್ರಕರಣಕ್ಕೂ jds ಪಕ್ಷಕ್ಕೂ ಸಂಬಂಧ ಏನು? ಮುಂದೆ ಆ ಪ್ರಕರಣ ರದ್ದಾಯಿತು ನಿಮ್ಗೆ ಗೊತ್ತಿಲ್ಲವೇ? ಪೂಜ್ಯ ಸ್ವಾಮೀಜಿಯವರ ವಿರುದ್ಧ ನಿಮ್ಮ ಇಡೀ congress ಸರ್ಕಾರ ತೊಡೆತಟ್ಟಿ ನಿಂತಿದೆ. ಸಚಿವರುಗಳೆಲ್ಲ ಅವರ ಮೇಲೆ ರಕ್ಕಸರಂತೆ ಮುಗಿಬಿದ್ದಿದ್ದಾರೆ. ಹೇಳಿಕೆಯ ಬಗ್ಗೆ ಪರಮಪೂಜ್ಯರು ವಿಷಾದ ವ್ಯಕ್ತಪಡಿಸಿದ ಮೇಲೆಯೂ ಅವರ ಮೇಲೆ ಸರ್ಕಾರ ಯಾರದೋ ನಿರ್ದಿಷ್ಟ ಚಿತಾವಣೆಗೆ ಒಳಗಾಗಿ ಕಾಲು ಕೆರೆದು ಜಗಳಕ್ಕೆ ನಿಂತಿದೆ ಹಾಗೂ ಒಕ್ಕಲಿಗ ಸಮುದಾಯದ ಬಗ್ಗೆ ಅಪಮಾನಕರವಾಗಿ ವರ್ತಿಸುತ್ತಿದೆ. ಓಲೈಕೆ ರಾಜಕೀಯ ತುಷ್ಟೀಕರಣದ ಪರಾಕಾಷ್ಠೆ ಇದು. ಒಕ್ಕಲಿಗರಿಗೆ ಇದೆಲ್ಲ ಅರ್ಥವಾಗುತ್ತಿದೆ. ಒಕ್ಕಲಿಗ ವಿರೋಧಿ ಡಿಕೆಶಿ ಅವರೇ, ನಿಮಗಿದು ತರವೇ? ಮಿಸ್ಟರ್ dk shivakumar ಅವರೇ, ಒಕ್ಕಲಿಗರ ಅಸ್ಮಿತೆಯನ್ನ ಕೆಣಕಿದ್ದೀರಿ. ನಿಮ್ಮ ಸರ್ಕಾರ, ನಿಮ್ಮ ಮುಖ್ಯಮಂತ್ರಿ siddaramaiah ಸಚಿವರುಗಳಿಗೆ ಬುದ್ಧಿ ಹೇಳುವ ಕನಿಷ್ಠ ಧೈರ್ಯವನ್ನಾದ್ರೂ ಮಾಡಿ. ಅಧಿಕಾರಕ್ಕಾಗಿ ಸಮುದಾಯದಿಂದ ಪೆನ್ನು ಪೇಪರ್ ಭಿಕ್ಷೆ ಬೇಡಿದ ನಿಮಗೆ ಈಗ ಸಮುದಾಯ ಕಾಲಗ್ರಾಸವಾಗಿದೆ. ಇದಕ್ಕೆ ನೀವು ಬೆಲೆ ತೆರುತ್ತೀರಿ ಅಂತೇಳಿ jds ಟ್ವೀಟ್ ಮಾಡಿ ಡಿಕೆಶಿನ ವಿಲನ್ ರೀತಿ ಪ್ರೊಜೆಕ್ಟ್ ಮಾಡಿದೆ. jds ಟ್ವೀಟ್ಗೆ congress ಪ್ರತಿ ಟ್ವೀಟ್ ದಾಳಿ. ಒಕ್ಕಲಿಗರ ಬೆಂಬಲದಿಂದ ಪ್ರಧಾನಿ ಹಾಗೂ ಮುಖ್ಯಮಂತ್ರಿ ಹುದ್ದೆ ಅಲಂಕರಿಸಿದ್ದ jds ಇಂದು ಇಡೀ ಒಕ್ಕಲಿಗ ಸಮುದಾಯಕ್ಕೆ ಕಿಚ್ಚು ಹೊತ್ತಿಸಿ ತನ್ನ ಬೇಳೆ ಬೇಯಿಸಿಕೊಳ್ಳಲು ಸಜ್ಜಾಗಿದೆ. ಉಂಡ ಮನೆಗೆ ದ್ರೋಹ ಬಗೆಯೋದ್ರಲ್ಲಿ ಪಾರಂಗತವಾಗಿರುವ jds ಪಕ್ಷಕ್ಕೆ ಒಕ್ಕಲಿಗರ ಅಸ್ಮಿತೆಯ ಬಗ್ಗೆ ಮಾತನಾಡಲು ನೈತಿಕತೆ ಇದೆಯೇ?
ಒಕ್ಕಲಿಗ ಸಮುದಾಯವನ್ನ ತಲೆ ತಗ್ಗಿಸುವಂತೆ ಮಾಡುತ್ತಿರುವವರು ಯಾರು ಎಂಬುದನ್ನ ನಿಮ್ಮ ಪಕ್ಷದ ಮಾನ್ಯ ಎಚ್ ಡಿ ಕುಮಾರಸ್ವಾಮಿಗಳನ್ನೊಮ್ಮೆ ಕೇಳಿ. ಆದಿಚುಂಚನಗಿರಿ ಮಠದ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಮೇಲೆ ಎಫ್ಐಆರ್ ಹಾಕಿಸಿ ಇಡೀ ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಎಸಗಿದವರು ಯಾರು? ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಫೋನ್ ಕದ್ದಾಲಿಕೆ ನಡೆಸಿ ಶ್ರೀಗಳಿಗೆ ಅಪಮಾನ ಮಾಡಿದ್ಯಾರು? ರೈತರ ಹೆಮ್ಮೆಯ ಪ್ರತೀಕವಾದ ಹಸಿರು ಶಾಲುವನ್ನ ಕೇಸರೀಕರಣಗೊಳಿಸಲು ಹೊರಟವರು ಯಾರು? bjp ಶಾಸಕ ಮುನಿರತ್ನ ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿ ಮಂಚಕ್ಕೆ ಕರೆದ್ರು ತುಟಿ ಬಿಚ್ಚದೆ ಔತುಕೊಂಡಿರುವವರು ಯಾರು? ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಗೈರಾಗಿ ಆಹ್ವಾನ ನೀಡಿಲ್ಲ ಅಂತೇಳಿ ಕುಂಟು ನೆಪ ಹೇಳಿದವರು ಯಾರು? ಕನ್ನಡ ನೆಲದಿಂದ ಪ್ರಧಾನಿಯಾಗಿದ್ದ ಏಕೈಕ ಕನ್ನಡಿಗರಾದ ಮಾನ್ಯ hd devegowda ಅವರನ್ನ ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಅಂದಿನ ರಾಜ್ಯ bjp ಸರ್ಕಾರ ಆಹ್ವಾನಿಸದೇ ಇರುವುದು ಕನ್ನಡಿಗರಿಗೆ ಮಾಡಿದ್ದ ಅಪಮಾನ ಎಂದು ಆಗ ಬೊಬ್ಬೆ ಹೊಡೆದು ಈಗ ಮಗನ ರಾಜಕೀಯ ಭವಿಷ್ಯವನ್ನ ಉದ್ಧಾರ ಮಾಡುವುದಕ್ಕಾಗಿ ಜಾತಿ ಧರ್ಮಗಳ ನಡುವೆ ವಿಷಬೀಜ ಬಿತ್ತುವ ಕೋಮುವಾದಿ ಪಕ್ಷದ ಜೊತೆ ಬಳ್ಳಿಯಂತೆ ಅಂಟಿಕೊಂಡಿರುವವರ್ಯಾರು? ಮಾನ್ಯ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲೇ ಉಳಿಸಿಕೊಳ್ಳಲು ಶತಾಯಗತಾಯ ಹೋರಾಟ ನಡೆಸಿದವರು ಯಾರು ಎಂಬುದನ್ನ ಮರೆತು ಹೋದ್ರ? ನಿಮಗೆ ಕಿಂಚಿತ್ತಾದ್ರೂ ನೈತಿಕತೆ ಇದ್ದರೆ ಸೆಕ್ಯುಲರ್ ಮುಖವಾಡ ಕಳಚಿ ನಿಮ್ಮ ಪಕ್ಷವನ್ನ bjp ಆರ್ ಎಸ್ ಎಸ್ ನೊಂದಿಗೆ ವಿಲೀನಗೊಳಿಸಿ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಯಾರು ಒಕ್ಕಲಿಗರ ವಿರೋಧಿಗಳು? JDS congress? ಅಂಕಿಅಂಶ ಸಮೇತ ಉತ್ತರ ಕೊಟ್ಟ ರಾಜ್ಯ congress. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾಡಪ್ರಭು ಕೆಂಪೇಗೌಡರ ಹೆಸರು ನಾಮಕರಣ ಮಾಡಿದ್ದು ಸನ್ಮಾನ್ಯ siddaramaiah ನವರ ನೇತೃತ್ವದ congress ಸರ್ಕಾರ. ಮಾನ್ಯ siddaramaiah ನವರು ಅಧ್ಯಕ್ಷರಾಗಿ, ಮಾನ್ಯ dk shivakumar ಅವರು ಉಪಾಧ್ಯಕ್ಷರಾಗಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದ್ದು congress ಸರ್ಕಾರ. ಕೆಂಪೇಗೌಡ ಪ್ರಾಧಿಕಾರಕ್ಕೆ ಮಯೋ ಹಾಲ್ನಲ್ಲಿ ಕಚೇರಿ ನೀಡಿದ್ದು congress ಸರ್ಕಾರ. ಹೊಸದಾಗಿ ಬೆಳಕಿಗೆ ಬಂದ ಕೆಂಪೇಗೌಡರ ಸಮಾಧಿಯನ್ನ ಸಂರಕ್ಷಿತ ಸ್ಮಾರಕ ಅಂತ ಘೋಷಣೆ ಮಾಡಿದ್ದು congress ಸರ್ಕಾರ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರಥಮ ಬಾರಿಗೆ ಸರ್ಕಾರದಿಂದ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಿದ್ದು congress ಸರ್ಕಾರ. ರಾಜ್ಯದ ಎಲ್ಲ ತಾಲೂಕು ಜಿಲ್ಲಾ ಕಚೇರಿಗಳಲ್ಲಿ ಕೆಂಪೇಗೌಡರ ಜಯಂತಿ ಆಚರಿಸುವಂತೆ ಆದೇಶಿಸಿದ್ದು congress ಸರ್ಕಾರ. ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸುಮ್ಮನಹಳ್ಳಿ ಬಳಿ ಐದು ಎಕರೆ ಜಮೀನು ಮಂಜೂರು ಮಾಡಿದ್ದು congress ಸರ್ಕಾರ. ಬಜೆಟ್ನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಎರಡು ವರ್ಷಗಳಲ್ಲಿ ಹತ್ತು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು congress ಸರ್ಕಾರ. ಬೆಂಗಳೂರು ವಿವಿ ಆವರಣದಲ್ಲಿ ಕೆಂಪೇಗೌಡ ಅಧ್ಯಯನ ಪೀಠಕ್ಕೆ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು congress ಸರ್ಕಾರ. ಈಗ ಹೇಳಿ, ಯಾರು ಒಕ್ಕಲಿಗ ವಿರೋಧಿಗಳು? ಒಕ್ಕಲಿಗ ಸಮುದಾಯವನ್ನ ಬಳಸಿಕೊಂಡು ರಾಜ್ಯ ರಾಷ್ಟ್ರ ಮಟ್ಟದ ಎಲ್ಲ ಅಧಿಕಾರ ಅನುಭವಿಸಿ ಸಮುದಾಯಕ್ಕೆ ಶೂನ್ಯ ಕೊಡುಗೆ ನೀಡಿದ ಸೋಕಾಲ್ಡ್ ಸೆಕ್ಯುಲರ್ ಪಕ್ಷಕ್ಕೆ congress ಪಕ್ಷದ ಕಡೆ ಬೆರಳು ಮಾಡುವ ಯಾವ ಅರ್ಹತೆ ಇದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ jds ಬೆವರಿಳಿಸಿದೆ. ನಿಮ್ಗೆ ಗೊತ್ತಿರಲಿ, ಹಾಸನದಲ್ಲಿ congress ಬೃಹತ್ ಸಮಾವೇಶ ನಡೆಸಲು ಉದ್ದೇಶಿಸಿರೋದು ಕೂಡ ಕುಮಾರಸ್ವಾಮಿ ಮತ್ತು jds ಭದ್ರಕೋಟೆಯಂತಿರುವ ಹಾಸನದಲ್ಲಿ congress ಕಮಾಲ್ ಮಾಡಲು. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, ರಾಜ್ಯದ ನಾನಾ ಭಾಗಗಳಲ್ಲಿ ಈ ಜನ ಕಲ್ಯಾಣ ಸಮಾವೇಶ ಮಾಡಲಾಗುವುದು. ತುಮಕೂರಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಸಮಾವೇಶ ಮಾಡಿದ್ದೇವೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ hasan ಜಿಲ್ಲೆಯ ಅನೇಕ ಕುಟುಂಬಗಳ ನೋವು ದೇಶವ್ಯಾಪಿ ಚರ್ಚೆಯಾಗಿತ್ತು. ಅವರಿಗೆ ಶಕ್ತಿ ತುಂಬಬೇಕು, ಧೈರ್ಯ ತುಂಬಬೇಕು ಎಂಬ ಉದ್ದೇಶದಿಂದ ಇಲ್ಲಿ ಈ ಸಮಾವೇಶ ಹಮ್ಮಿಕೊಂಡಿದ್ದೇವೆ. congress ಪಕ್ಷದ ನೇತೃತ್ವದಲ್ಲಿ ಈ ಸಮಾವೇಶ ನಡೆಯಲಿದೆ. ನಮ್ಮ ಮಂತ್ರಿಗಳು, ಶಾಸಕರು ಈ ಸಮಾವೇಶದ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ.
ಈ ಸಮಾವೇಶದ ಮೂಲಕ ನಾವು ಜನರಿಗೆ ಸಂದೇಶ ನೀಡಬೇಕಾಗಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ congress ಕೆದಕಿದ್ರೆ ಅದನ್ನ jds ಅದೇಗೆ ಸಮರ್ಥಿಸಿಕೊಳ್ಳುತ್ತೆ? ಕುಮಾರಣ್ಣನ ತಾಯಿ ಹೃದಯ ಅದೇಗೆ ಕರಗುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.